ಮಾಡ್ಲತ್ತಿದ ನಾಟಕ.
ಹೌದೌದು.
ನಿಂದ ನಿಂದ ಬಂದೈತಿ ಸನಿ.
ಹಾ, ನನಗೆ ಹೇಳತಾನ.
ಏನತ್ತ?
ಕುರ್ಸಾಲ್ ಗಿತ್ತಿ ಮಗ ಅಂತ ಏನತ್ತಾನು ಅತಾನು.
ಹಾ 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 ಹಾ.
ಶಾನೆ ಅದಾನ.
ಶಾನೆ ಅದಾನ, ಶಾನೆ ಅದಾನ.
ಗಿತ್ತ್ಯಾರ ಶಾನೆ ಅದಾನು.
ಗಿತ್ಯಾರೊಳಗೆ ಶಾನೆ ಅದಾನವ.
ಭಾಳ ಅದಾರ ಗಿತ್ತ್ಯಾರಗಳು.
ಹಾ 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 ಮುಂದ
ಭಾಳ ಅದಾರ. ಕುರ್ಸಾಲ್ ಗಿತ್ತಿ. ಮತ್ತ ಭಾಳ ಅದಾರ, ಬೇಡ, ಅರ್ಯಾಗಿದ್ದೀನ.
ತಮ್ಮ.
ಹಾ ಹಾ.
ಇದು ಹೆಂಗ ನಡದತಿ ಗೊತ್ತೈತೇನಿ ಇವ್ರು ಮಾಡೋದಗದ.
ನೀನು ಬೇಜಾಡ್ ಹಾಡ್ರ ಹಾಡಿಕೆ ಆಗೋದಿಲ್ಲ. ಯಾಕಂದ್ರ ಒಂದ್ ಶಾಸ್ತ್ರ ಹೇಳೋದ ಏನ್ ಹೇಳ್ತಿ ಹೇಳು.
ಹತ್
ಹಿಂಗ ಬೇಜಾಡ್ ಹಾಡ್ರ ಹಾಡಿಕೆ ಆಗೋದಿಲ್ಲ ಇದಕ್ಕ.
ಏ ಇರ್ಲಿ ಬಿಡ, ಬೇದ್ಯಾಡ ಹಾಡ್ಲೈತೆ.
ಹಾ ಹಾ.
ನೋಡು ತಮ್ಮ, ಮನುಷ್ಯಾಗ ಮಾತಿನ ಪೆಟ್ಟ ಕತ್ತಿಗೆ ಲತ್ತಿ ಪೆಟ್ಟ ಅಂದಾರ.
ಹಾ ಹಾ. ಹೌದೌದ್ರಿ.
ಮಾನವಳ ಮನುಷ್ಯಾಗ ಬರೇ ಮಾತಿನ ಮಾತಾಡಿದ್ರ ಸತ್ತು ಹೋಗ್ತದ.
ಹಾ, ಹೋಗ್ತದ.
ಹಾ.
ಹಾ ಹಾ.
ರಾಜ ಸತ್ರ ರಾಜಕ್ಕೆ ನಿಂದಿರ್ತೈತೇನ, ಅದ ನಿಂತೈತೇನ, ಇದು ನಿಂತೈತೇನ.
ಹಾ, ಹೇಳತ್ತಾನು.
ಹೊಳ್ಳಿ ನಾವೊಂದು ಮಾತನ್ನಿಂದ್ರ ಭಾಳ ಬಿರುಸಾಗ್ತೈತಿ ತಮ್ಮ.
ಹೆಂಗ? ಹಾ ಹಾ.
ಯಾ ನೀವೊಬ್ಬ ಗಂಡ ಆಡೋ ಬಿಟ್ರ ಉಳ್ಕಿದ ಗಂಡ ಆಡೋರ್ ಸತ್ತಾರ ಭೂಮಿ ತಲಿ ಮ್ಯಾಗ.
ಹಂಗೆ ಹಂಗ.
ಪಬ್ಲಿಕ್ ತಂದದ ನೀನು ನಾ ಯಾವ ಮೂಲೆಯಾಗಿದ್ಯೋ ಸುರೇಶ?
ಹಾ ಹಾ. ಹಾ, ಬೇಕಲ್ಲ.
ಯಾವಾಗ ಮಸಬಿನಾಳ ವಿದ್ಯಾ ಡಪ್ಪು ತಗೊಂಡ ಪಬ್ಲಿಕ್ ನಿಂತಳು ನೋಡ, ತಿಪ್ಪ್ಯಾಗ ನಾ ಎದ್ದಂಗ ಬುಚ್ಚು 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 ಎದ್ರಪ್ಪ ಗಂಡ ಹಾಡೋರು, ನಾವು ಗಂಡ ಹಾಡ್ತೀವಿ ಅಂತ ಹೇಳಿ.
ಏನಾತು? ಹಾ, ಎದ್ರ.
ಯಾವ ಮೂಲೆಯಾಗಿದ್ದಿ?
ಹಾ ಹಾ, ಬೇಕಲ್ಲ.
ಎಲ್ಲಿದ್ರಿ ಗಂಡ ಹಾಡೋರು?
ಹಾ ಹಾ.
ಯಾವಾಗ ನಾವು ಡಪ್ಪು ತಗೊಂಡು ಹೇಳಂಡ್ಲೆ ಕಿತ್ಕೊಂಡು ಎದ್ದರಿ.
ಹಾ ಹಾ.
ಇದು ಹೆಂಗಾಗ್ಲೈತಿ ಗೊತ್ತೇನಾ?
ಹೆಂಗಾಗ್ಲತ್ತದ?
ಬೆಕ್ಕ ಕೂತ ವಿದ್ಯಾ ಕಲಿಸಿತ್ತು ಹುಲಿಗೆ ಹುಲಿ ಮುರ್ಕೊಂಡು ತಿಲ್ಲಕ ಬಂದಂಗಾಗೈತಿ ದಗದ.
ಹಾ, ಹಂಗಾಗ್ಯದ.
ಇರ್ಲಿ, ನಿನ್ನ ವಿದ್ಯಾ ನಿನ್ನ ಸಂಗಟ, ನಮ್ಮ ಕಲ ನಮ್ಮ ಸಂಗಟ.
ಹಾ ಹಾ. ಹೌದೌದು.
ಯಾರ ನಿತ್ರ ಯಾನ್ ಯಾರ್ದೇ ನಿಂದ್ರಂಗಿಲ್ಲ.
ಏನ್ ನಿಂದ್ರಂಗಿಲ್ಲ?
ನೀನ ಬಿಟ್ರು ನಮ್ಮದು ನಿಂದ್ರಂಗಿಲ್ಲ, ನಾವ ಬಿಟ್ರು ನಿಂದು ನಿಂದ್ರಂಗಿಲ್ಲ.
ಏನಿಲ್ಲ.
ಹಾ ಇರ್ಲಿ, ಯಾಕಂದ್ರ ತಮ್ಮ ಏನ್ ಆಗಬೇಕಾಗೈತಿ ಈ ವಿಷಯ
ಹಾ ಹಾ. ಹಾ, ತಾನೇ ಬಂದ ನೋಡ.
ಏನತ್ತ?
ಅವ್ ಹುಂಚಿನ ಗಿಡ ಹಾಡಿದಾದ್ರ ಹುಳಿ ಹೋಗಂಗಿಲ್ಲ, ತಾವ್ ಬಂದಾನೀಗ. ನಿನ್ನ ಹುಳಿ ತೊಳದ್ ಹೋಗ್ತತ್ ನೀರ್ನ್ಯಾಗ.
ನಿನ್ನ ಹುಳಿ ತೊಳೆದ್ ಎಷ್ಟೋ ತಮ್ಮ.
ಹ್ಞೂ, ಅಲ್ಲೇ ಕೋಲ್ಯಕ್ ಬರ್ಲೇನಂತ ಮತ್ತೆ ಕೇಳ್ತಾನ. ಎಷ್ಟು ಸಲ ಬರ ನಾವು ಕೋಲ್ಯಕ್ಕೆ ಮುಗ್ದೈತೆ ಅವಂದೀಗ, ಕಂತ ಮುಗ್ದೈತಿ ಮೇಲೆ ಕೋಲ್ಯಕ್ ಬರ್ತಾನಂತ.
ತಮ್ಮ ಅಂದ್ರ ನಿನ್ನ ಲೆಕ್ಕ ಹೆಂಗ?
ಹಾ ಹಾ. ಹಾ ಹಾ.
ಎಷ್ಟು ಸಲಾರೇ ಹುಳಿ ತೊಳೆಯವ ನೀ ಮತ್ತೀಯ?
ಹಾ, ಎಷ್ಟು ಸಲ ತೊಳ್ಯಾವ?
ಒಂದ್ ಬಿಟ್ಟು ಎರಡನೇದಕ್ಕಂದ್ರ ಮೊಳಕಾಲ ತೆಳಗೂರಿರ್ತಾವ, ಮೂರನೇದ್ ಬಿಟ್ಟು ನಾಲ್ಕನೇದಕ್ಕಂದ್ರ ಇವ್ ನಾಲ್ಕು ಮಂದಿ ಹೆಗಲ ಮ್ಯಾಗ ಹೊರಬೇಕಾಗ್ತೈತಿ.
ಹಾ ಹಾ. ಆ ಕಡೆ ಹೊತ್ಕೊಂಡ್ ಆ ಕಡೆನ ಇವನು ಹುಳಿ ತೊಳ್ಕೊಂಡು.
ಹುಳಿ ತೊಳ್ಕೊಂಡು ಗೋರ್ಶಲ್ಕ ಹೋಗೋದು ಹೊಳಿ ಬರಂಗಿಲ್ಲ ಈ ಕಡೆ.
ಹಾ
ಇದೆಲ್ಲ ಬಿಟ್ಟು ಬಿಡು, ಇದೆಲ್ಲ ಡಂಬಿಕದ.
ಹಾ ಹಾ.
ನಿನಗ ಗೊತ್ತಿಲ್ಲ, ಹೆಣ್ಣಿಗೆ ಗಂಡಿಗೆ ಭಾಳ ಫರಕ್ ಐತಿ ಯಾವಾರ.
ಏ ಐತೈತಿರ ಫರಕ.
ಏಳು ಪಟ್ಟು ಹೆಣ್ಣಿಗೆ ಕಾಮಿದ್ದಾಗ ಒಂಟು ಪಟ್ಟು ಗಂಡಿಗೆ ಕಾಮ ಇರ್ತೈತಮ್ಮ.
ಹಾ, ವಾಟ ಪಾಟ.
ನಿತ್ತು ಹೊಯ್ಕೊಂಡು ಹೋಗ್ಯಾರ ಆಕೆ ಮುಂದೆ ಎಷ್ಟೋ ಮಂದಿ ಕಿವು ಬಂದ ನೋಡ್ರಿ, ನಾವು ಪೂರಟ ಆಗ್ತಾನಂತ ಹೇಳಿ.
ಹ್ಞೂ, ಹುಳಿ ತಂದಾನೆ ಹುಳಿ. ಅಲ್ಲೇ ನಿನ್ ಹುಳಿ ಅಲ್ಲೇ ನಿಮ್ ತರ ಬಿಟ್ಕೋಬೇಕಲ್ಲ, ಅಲ್ಲೇ ಇಬ್ಬರು ಮಂದಿ ಹುಲ್ಲ ಅದಾರ. ಕಲ್ಯಾಣ ಆಗೈತಿ ಹುಳಿ.
ಇಲ್ಲ.
ಸರ್ವ ಸಂಪತ್ತ ಗುಣದ ದೇವರಿಗೆ ಕರ್ಮಿನ ಕಾರಣ. ಪಾಪ ಪುಣ್ಯ ಜೋಡ ಬರೆದು ಶಿವಗ ಏನ
ಏನ ಕಾರಣ?
ಆವ ಪಾಪ ಬಿಟ್ಟ ಮಾಡೋದಿತ್ತ ಯೋಗ ಸಾಧನ. ತ್ರಿಪುರ ಸಂವರಣ ಮಾಡಿದ ಬಳಿಕ ಯೋಗ ದೋಷ ಆಗ ಪಾಪ ಅಲ್ಲೇನೋ. ಏ ಗಜಾಸುರ ದೈತ್ಯನ ಮರಣ ಮಾದೇವ್ಯಾಕ
ಪ್ರಾಣ
ಏ ಪರರ ಹತ್ಯೆ ಮಾಡುದಾತ ಪಾಪ ನಿನ್ನ ಲೋಕನಾಥ ಮಾಡೋ ಕೃತಿ ರೀತಿ ಅವನ ಜಾತಿ ಹೌದೇನ?
ಪಾಪಲೇನ ಹೌದೇನ
ನಿನ್ನ ಲೋಕನಾಥ ಮಾಡೋ ಕೃತಿ ರೀತಿ ಅವನ ಜಾತಿ ಹೌದೇನ?
ಹೌದೇನ ನಿಮ್ಮ ಜಾತಿ
ದೇವಲೋಕದಾಗ ಹುಟ್ಟಿರುವಂಗ ದೇವರ ಸುದ್ದಿ ಬೆಳೆಸಿ ಏ ಸವಿ ಹತ್ಯೆ ತಿನ್ನಂಗಲ್ಲೋ ಬಾಳಿಯ ಬಾಳ ಬಡಾಯಿ ಮಾಡಿ ಬೆಳೆಸಿ ಹೇಳ್ತೀನಿ ನಿನ್ನ
ನಿನ್ನ ಸಂಬಾರ
ಸಾಂಬನ ಐದ ಮಕ್ಕಳ ನಾಮ ಕೇಳ್ತೀನಿ ಹೆಸರು ಅವನ ಹೆಸರು ಏನೇನೋ. ಏ ಬಾಳ ದಿನಕ್ಕ ಬಿದ್ದದು ಗಂಟ ಗ್ವಾಳ ಹೇಳಿ ಏ ಒಂದೊಂದು ಮುಖದಿಂದ ಯಾರ್ಯಾರಾಗ್ಯಾರ ಇದರ ಜವಾಬ್ ಹೇಳೋ ಸಭಾದಾಗ
ಹೇಳುವ ಯಾಕ ಅನುಮಾನ?
ಇದರ ಜವಾಬ್ ಹೇಳೋ ಸಭಾದಾಗ ಯಾಕ
ಯಾಕ ಅನುಮಾನ?
ತಮ್ಮ ಮಾತು ಏನ್ ಇಟ್ಟು ಹೋಗಿದ್ದೀವಿ ನಾವು?
ಹಾ ಏನತ್ತ?
ಬರುದು ಎರಡನೇ ಸಂದಿಗೆ ಭಕ್ತಿ ಸಾರ್ ಕ್ಯಾಲಿ ಹಿಡಿದು ಅಂತ ಹೇಳಿದ್ದೀವಿ ನಾವು.
ಹಾ ಹೇಳಿದ್ರಲ್ಲ,
ಯಾವ ಕ್ಯಾಲಿ ಹಿಡ್ದನ್ರವ?
ನೀ ಹೌದು, ನಿನ್ನ ನಾಮವ ಹೌದು, ನಂಬಿದ ಭಕ್ತರಿಗೆ ಪ್ರೇಮವೇ ಹೌದು.
ಹಾ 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 ಇದು ಕ್ಯಾಲಿ ಭಕ್ತಿ ಸಾರ್ ಐತಿದ.
ಏ ಹಂಗೆ ಹಂಗಾಗ್ತದೆ, ಇದು ಖ್ಯಾಲಿ ಭಕ್ತಿ ಸಾರ ಆಗುದಿಲ್ಲ,
ಸವಾಲ ಜವಾಬ್ ಕ್ಯಾಲಿ ಐತಿ ಓ ಸುರೇಶ. ಇದು
ಇದು ನಿರಾಕಾರ ಪದ ಆಗ್ತದ.
ನಿರಾಕಾರ ಪದ ಹತ್ತೈತಿದ ಬಂದ ನಿಂದ ಭಕ್ತಿ ಸಾರ್ ಅಲ್ಲಿದ.
ಹೌದದು. ಜಾರು ಮನಿ ಜಾರನಿಗೆ ಕೊಟ್ಟಿದ್ದೀನೋ, ಮಾರು ಮನಿ ಮಾಯಾಕ ಬಿಟ್ಟಿದ್ದೀನೋ, ನಾರು ಮನಿ ಇದು ನಾಗೇಶ್ ಅವ್ರಿಗೆ ಇರ್ಲಿ ಅಂದು ನಾನು ಕರ್ಣ ಪಟ್ಟಿದ್ದೀನೋ.
ಹೌದ್ ಹೌದು. ಹೌದ್ ಹೌದು.
ನೀವು ಬೇರೆ ತಂದಾನ ಒಳಗ.
ಹ್ಞೂ, ಆ ಸಂಧಿ ಈ ಸಂಧಿ ಹರಿಗ್ಯಾಡುವ ಏನೋ ಅಂದ್ರಿ ಒಂದ್ ಮಾತು ಬಿರ್ಸ್ ಬಂದ.
ಹಾ, ಆ ಮನಿ ಲೆಕ್ಕ ಅಕ್ಕಿ ಕೈಯಾಗ ಕೊಟ್ಟಿದ್ದೀನೋ,
ಈ ಮನಿದ ಕೈಕಿ ಕೈಯಾಗ ಕೊಟ್ಟಿದ್ದೇನೆ.
ಆ ಮನಿ ಈ ಮನಿ ಹರಿಗ್ಯಾಡು ಹೆಂಗಸಾಗ ಅನಿವಿಲ್ ಹಿಡ್ದ ಮೆಟ್ಟಿದೀನೋ.
ಇದು ಮಾತೈತಿ ಹೆಂಗ ಕವಿ ಮಾಡಿಟ್ಟದ ಪದ.
ಹಿಂಗ ಹಿಂಗೈತದ ಕವಿ.
ಇವ ಬೇರೆ ಹೇಳತ್ತೇನ್ರಿ
ಆ ಮನಿ ಈ ಮನಿ ಹರಿಗ್ಯಾಡು ಹಾದ್ರಗಿತ್ತಿಗೆ ಏನ್ ಏನಂತನ್ರಿ ರಾಂಡ್ಯರಿಗೆ.
ರಾಂಡ್ಯಾರಿಗೆ ಅಂದವ. ಮೂರು ಮಂದಿಗೆ ಬಾಯಾಗ ಬೂಟು ಕೊಟ್ಟು ಬಡದನ ಮೊದಲಿದನ ಅನಾವಂಗ ಬಡದನ ಇಲ್ರಿ ಹಿಡಿದು.
ಹಾ, ಚೆನ್ನಾಗಿ ಕೂಡ್ಸದನ.
ಚಂದಾಗಿ ಮಾತಾಡ್ಲ ರಂಡ್ಯಾರ ಬೋಸಡ್ಯಾರ ಎಲ್ಲಿ ತಂದದೆ ಇದನ್ನ?
ಅವ್ರವ್ರ ಕವಿ ಮಾಡಿ ಒಂದ ನುಡಿ ಹಾಕ್ಬೇಕಾದ್ರ ಅವ್ರ ಮನಿ ಮಾರ ಹಾಳಾಗ್ಯಾವ.
ಒಂದೊಂದು ಕವಿ ಒಂದೊಂದು ನುಡಿ ತೆಗೆದು ಹಾಕಬೇಕಾದ್ರ ಅವನ ಮನಿ ಮಾರ ಮನಿ ಮನಿ ಸಹಿತ ಹಾಳು ಮಾಡ್ಕೊಂಡನವ.
ಇನ್ನ ಗುಡ್ಸಲಾಗದ ನಾವು ಹೊರಗೆ ಬಂದ.
ಗುಡಿಸಲು ಗುಡಿಸಲದೊಳಗ ಅದಾನ.
ಹಾ, ಇಂಥ ನುಡಿ ಹಾಕಿ.
ಇಂಥವ್ ಯಾಕಂದ್ರ ಯಾವ ನುಡಿ ಏನ್ ಹಾಕಿದ್ರ ಏನಾಗ್ತತಿ ಅನ್ನೋದು ಅಂದೇವಾಡಿ ಗೈಬಿ ಸಾಬ್ರು ತಮ್ಮ ಮನಿ ಮಾರ ಮಠ ಸಹಿತ ನೆಟ್ಟ ಕಟ್ಟುಕೊಳಕ್ಕಾಗ್ಲಿಲ್ಲ.
ಹಾ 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 ಹೌದೌದ್ರಿ.
ಬರೇ ಒಂದು ಗುಡಿಸಲೊಳಗಿದ್ದ ಕವಿ ಮಾಡಿ ತಯಾರು ಮಾಡಿ ಇಟ್ಟವ್ರು.
ಹಾ ಹಾ
ತಮ್ಮ ಮನಿ ಮಾರ ಕಡೆ ನೋಡಿಲ್ಲ, ಸಂಸಾರ ಕಡೆ ಹನಿಕ್ ಹಾಕಿಲ್ಲ.
ಏನಿಲ್ಲ ಇಲ್ಲ.
ಆ ಕವಿ ಬ್ಯಾರೆ ಮಾಡಿಟ್ಟಾನು, ಇವ್ ಬ್ಯಾರೆ ಹಾಡ್ಲಕತ್ತೇನ ಒಳಗ ಬಂದ.
ಹಾ ಹಾ
ಲತ್ತಿ ತಿಂದ ಹಾದಿ ನನ್ನ ಕೈಯಾಗ ಸಿಕ್ಕ ನಿನಗಿನಕ ಟೇಜ್ ಮ್ಯಾಗ ಹತ್ತಬಹುದಾಗಿತ್ತು ನಾನು.
ಓ ಹಾ, ಹಿಂದೆ ಓ ಸುಮ್ಕೊಂಡ್ರ ಈಗ ಬಂದದ ಏನಾರ ಹೇಗಂದ.
ತಮ್ಮ ಇರ್ಲಿ, ಯಾವಾಗ ಒಂದು ಮಾತಂದಿಲ್ಲ ಸುರೇಶ, ಆ ಸಂಧಿ ಈ ಸಂಧಿ ಹರಿಗಾಡುವ ರಂಡ್ಯಾರಿಗೆ ಎತ್ತು ಒಂದು ಮಾತಂದಿ.
ಹಾ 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 ಏನತ್ತ? ಹಾ ಹೇಳ್ರಲ್ಲ.
ನಿನ್ನ ನಾ ಮನಸ್ಸು ಮಾಡಿದ್ರ ಟೇಜ್ ಮ್ಯಾಗ ಎದ್ದು ನಿಂತು ಎದಿಗೆ ಒದಿಬೋದಾಗಿತ್ತು.
ಓ, ಆ ಸಂಜೆನೂ ಇಲ್ರಿ ಅದ್ರಾಗ.
ಸುಮ್ಮ ಅಂದಿಲ್ಲ ನಾ.
ಹಾ ಹಾ
ನೀ ಏನು ಭಾಳ ದೊಡ್ಡ ಗಡಿನೂ ಅಲ್ಲ ನನಗ. ನೀ ನನ್ನ ಕಾಲಾಗಿಂದ ಒಂದು ಧೂಳಾಗಲಕ್ಕ ಲಾಯಕ್ಕಿಲ್ಲ, ಮೊದಲ ತಲೆಯಾಗಿರ್ಲಿ.
ಹಾ ಹಾ ಎಲ್ಲಿಲ್ಲ.
ಬರೇ ನನ್ನ ಕಾಲಾಗಿಂದ ಒಂದು ಧೂಳಾಗಲಕ್ಕ ನೀ ಇಲ್ಲ, ದೊಡ್ಡವ ಅಲ್ಲ.
ಹೌದ್ ಹೌದ.
ಮಾತು ಏನೈತಿ ಅದನ್ನ ಮಾತಾಡು.
ಹಾ, ಅದನ್ನ ಮಾತಾಡು.
ಇರ್ಲಿಕ್ಕ ಒಂದ್ ಅಗದ ಮಾಡೋನು ಗೈಬಿ ಸಾಹೇಬ್ ಫೋನ್ ಹಚ್ಚುನು ಈಗಿನೀಗ.
ಹಾ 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 ಹಾ
ಹಾ ಸಾಹೇಬ್ರ, ಮತ್ತ ನೀವು ಹಿಂಗ ಬರ್ದಿಟ್ಟಾರೇನ್ರಿ ಸಖಿ ಒಳಗತ್ತ ಬರದ್ ಕೇಳು ನೋನ.
ಹಾ
ಅವನ ಹಿಂಗ ಬರ್ದಿಟ್ಟನಿ, ಅದಕ್ಕ ಅವ ಮಾತಾಡೇನಂತ ಹೇಳಿ ಅಂದ.
ಹಾ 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 ಹಾ
ಹಿಂದಿಗೆ ನಾನು ಡಪ್ಪು ಈ ಗ್ವಾಡಿಗೆನ ಹಾಡದ ಬಿಟ್ಟು ಬಿಡ್ತನ.
ಹಾ ಹಾ
ಮತ್ ಜರ್ ಕರ್ತ ಅವ ಎಲ್ಲರೇನ ಇದನ್ನ ಬರ್ದಿಲ್ಲ, ಮಗ ಹುಟ್ಟಿಸ್ಕೊಂಡು ಹೇಳ್ಯಾನಂದ ಹಾಡಿಕೆನ ಬಿಟ್ಟು ಬಿಡ್ತೀಯ ಇನ್ ಮೇಲತ್ತ ಮುಂದ.
ಹೆಂಗ? ಹಾ ಹಾ ಹಂಗೆ ಹಂಗ?
ಯಾಕ್ರಿ ದೈವದವ್ರ, ಏನು ಮಾತಾಡಿರ್ತೈತಿ ಅದನ್ನ ಮಾತಾಡ್ಬೇಕು.
ಹಾ ಬೇಕಲ್ಲ, ಅದನ್ನ ಮಾತಾಡು.
ಸ್ಟೇಜ್ ಮ್ಯಾಗ ಸಾವಿರಾರು ಗಂಡಾಳೋಗ ನಿಂತು ನನಗೆ ರಂಡ್ಯಾರತಿ ಅಂದ್ರೆ ನನಗೆ ಸಿಟ್ಟು ಬರಂಗಿಲ್ಲೇನು?
ಹಂಗೆ ಹಂಗ?
ನಿಮ್ಮ ಮನೆ ಹೆಣ್ಮಕ್ಳಾದ್ರು ಅಟ್ಟ, ನಾವು ಹೆಣ್ಮಕ್ಳಾದ್ರು ಅಟ್ಟ.
ಹಾ ಅಟ್ಟರ್ಲೆ
ರಂಡ್ಯಾರ ಬೋಸಡ್ಯಾರ ಎಲ್ಲಾಕೆ ನಿನ್ನ ಮನೆ ಮುಂದೆ ಅಗವ ತಿಂದ ನೀನು. ಏಯ್ ಬಾಯಾಗ ಮೆಟ್ಟು ಕೊಟ್ಟು ಬಡದನ್ನ ನೆಟ್ಟಗ ಹಾಡ್ಕಿ ಮಾಡಿ ನನ್ನ ಸಂಗಾಟ.
ಏನಿಲ್ಲ. ಹಾ ಹಾ.
ಕಂಬೋಗಿ ಸುರಪ್ಪ ನೆಟ್ಟಗ ಮಾಡ್ಲಕ್ ಮಾಂದ್ರ ಹಾಡ್ಕೆ ಮಾಡೋದು. ಈ ರಂಡ್ಯಾರ ಬೋಸಡ್ಯಾರ ಇದನ್ನ ಅನ್ನೋದಿತ್ತಂದ್ರ ಒತ್ತಾಟಿಗೆ ಹಾಡ್ಕೆ ಬಿಟ್ಟುಕೊಂಡು ನಮ್ಮ ಸಂಗಟ ಹಂಪರ್ಕೊಂಡ್ರು ನಮಗೇನು ಅಡ್ಡಿ ಇಲ್ಲ.
ಹಾ ಹಾ.
ಶಾನ್ಯಾರ ಸಂಗಟ ಕೂಡಿ ನಾಲ್ಕು ಜ್ಞಾನಿ ಮಾತು ಮಾತಾಡಿದ್ರ ನಾಲ್ಕು ಮಾತು ಹೊರಗೆ ಬೀಳ್ತಾವ ತಮ್ಮ.
ಏ ಹೊರಗೆ ಬೀಳ್ತಾವ್ರಲೇ.
ಇದು ರಂಡ್ಯಾರ ಲೌಡ್ಯಾರ ಬೋಸಡ್ಯಾರ ಇದ ಅಂದಿ ಅಂದಿ ಏನೇಮಿ ಅಂದಿ ಅದನ್ನ ಹೇಳಂಗಿಲ್ಲ.
ಹಾ ಹಾ. ಹೆಂಗ? ಹೌದೌದ್ರಿ.
ದೈವದವ್ರ ಕೂತ ಬ್ಯಾಡ ಅಂದ್ರು ಮಾಡಿ ತೋರಿಸ್ಬೇಕಾಗ್ತತಿ ನಿನಗ. ನಾ ಹೆಣ್ಮಗಳ ಕೂತ್ಕೊಂಡು ಏನಕ್ಕಾನ ನಿನಗ ಟೇಜ್ ಮ್ಯಾಗ ಹತ್ತಬೋದಾಗಿತ್ತನ.
ಹಾ ಹಾ. ಹಾ ಹಾ.
ಯಾಕಂದ್ರ ಮುಗೀತು ಬಂದತಿ ಬ್ಯಾಡಿನ ದನಿಗೆ ಬ್ಯಾಡ ತಿಳಿ ಗಪ್ಪಾಗೇನೆ.
ಒಂದ್ ಲೈನ್ ಹಿಡದ ಹಾಡು ಜೋಡ್ಸು, ನಿನಗೇನು ಬ್ಯಾಡ ಅನ್ನಂಗಿಲ್ಲ.
ಹೌದು.
ಅಂತದೊಂದ್ ಎರಡು ತಂದು ಜೋಡ್ಸು ಅಂದ್ರ ಚಂದ ಆಗ್ತದ.
ಮತ್ತೆ ಇದನ್ನೆಲ್ಲ ಬಿಟ್ಟನ್ರಿ ಅವಂಗೆ ಹೆಂಗೈತಿ ಗೊತ್ತೇನ ತಮ್ಮಯ್ಯನ?
ಹೆಂಗ?
ಯಾಕಡಿ ಮನಸ್ಸುದಾಗವತ್ತ ಬಾಳ ಮಂದಿಗೆ ಆಗೈತಿದು.
ಹಾ ಹಾ.
ಮಸಬಿನಾಳ ವಿದ್ಯಾನ ಕೂದಲಲ್ಲಿ ಫರ್ಕ್ ಮಾಡೋದು ಹೆಂಗೋ ಆಗವತ್ತ.
ಹಾ ಹಾ.
ಅನಲ್ಲಿ ನಿತ್ತು ಹಿಂಗ್ರೆ ಹೊಯ್ಕೊಂಡು ಯಾಕೆ ಯಾಕ ಹೆಸರು ಡೌನ್ ಮಾಡ್ಬೇಕತ್ ಇವು ಎದ್ದೋ ತಮ್ಮ.
ಹಾ ಎದ್ದಾನು.
ನೀ ಅಲ್ಲ, ನಿನ್ನ ಯಾವ ತೆಗೆದು ಬಿಟ್ಟಂದ ನಿಮ್ಮ ಅಪ್ಪ ಅವನು ತಗೊಂಡು ಬಾ ನನ್ನ ಸಂಗಟ ಅಪೋಸಿಟ್.
ಹಾ ಹಾ. ಹೌದೌದ್ರಿ.
ಕೂದಲಲ್ಲಿ ಬಗ್ಸುದಾಗುದಿಲ್ಲ ನಾನು. ಇದೊಂದು ತಲೆಯಾಗಿರ್ಲಿ ಮೊದಲು ಗಂಡಾಡವ್ರಿ.
ಹಾ ಹಾ.